ಎಲ್ಲರಿಗೂ ನಮಸ್ಕಾರ ಚೆನ್ನಾಗಿರ ಥ್ಯಾಂಕ್ ಯು ಥ್ಯಾಂಕ್ ಯು ಒಂದೇ ಸರ್ ಮಹತ್ನಿ ಬಗ್ಗೆ ಮಾತಾಡೋಣ ತುಂಬ ಖುಷಿ ಏನಂದರೆ ಇವತ್ತು ಇಡೀ ಇಡೀ ಮಂತ್ರಿ ನಾಲಲ್ಲಿರೋರು ಎಲ್ಲರೂ ಇಲ್ಲೇಂದ ನಿಂತಿದ್ರೆ ಅದು ತುಂಬ ದೊಡ್ಡ ಖುಷಿ ಒಂದು ಕನ್ನಡ ಸಿನಿಮಾದ ಕಾರ್ಯಕ್ರಮ ಆಬ್ವಿಯಸ್ಲಿ ನಮ್ಮ ಅಣ್ಣ ಬಂದಿದ್ದಾರೆ ದಯವಿಟ್ಟು ಈ ಎಲೆಕ್ಷನ್ನು ಐ ಪಿ ಎಲ್ಲು ಇದೆಲ್ಲದರಲ್ಲೂ ಗೊತ್ತು ಸಿನಿಮಾದ ಪ್ರಮೋಷನ್ಗಳು ನಿಮ್ಮನ್ನು ಎಲ್ಲದಕ್ಕೂ ರೀಚ್ ಆಗಬೇಕು ಎಲ್ಲಾದ್ರೂ ಮಧ್ಯ ಸಿನಿಮಾನ ಸೆಲೆಬ್ರೇಟ್ ಮಾಡಿ ಒಳ್ಳೆ ಸಿನಿಮಾ ಬಂದಾಗ ಯಾಕೆಂದರೆ ಭಾಷೆಯ ಅಳಿವು ಉಳಿವಲ್ಲಿ ಸಾಹಿತ್ಯ ಸಿನಿಮಾ ನಾಟಕಗಳು ಎಲ್ಲ ತುಂಬ ಕಾಂಟ್ರಿಬ್ಯೂಟ್ ಮಾಡ್ತವೆ ಸೊ ಸಿನಿಮಾ ಸೆಲೆಬ್ರೇಷನ್ ತುಂಬ ಇಂಪಾರ್ಟೆಂಟ್ ಅದು ಯಾವಾಗಲೂ ನಿಮ್ಮ ಕಡೆಯಿಂದ ನಿರಂತರವಾಗಿ ಆಗಲಿ ಆ್ಯಂಡ್ ನಾಟಿ ಮ್ಯಾಥಿ ಹಾರರ್ ಹಾರರ್ ಸಿನಿಮಾ ನನಗೆ ತುಂಬ ಇಷ್ಟ ಹಾರರ್ ಕಾಮಿಡಿ ಅಂತ ಇನ್ನೂ ತುಂಬ ಇಷ್ಟ ಅದರಲ್ಲಿ ತುಂಬ ಅದ್ಭುತವಾದ ಕಲಾವಿದರು ಸತೀಶ್ ಅವರು ಇರೋ ಕಡೆ ನಗುಗೆ ಕರ್ತನೇ ಇರಲ್ಲ ನಾಗಭೂಷಣ್ ಪೂರ್ಣ ನಮ್ಮ ಶಿವರಾಜ್ ಕೆರಪೇಟೆ ಪೂರ್ಣಚಂದ್ರ ಮ್ಯೂಸಿಕ್ ದಿಗಂತು ತುಂಬ ಒಳ್ಳೆ ಅದ್ಭುತ ಕಲಾವಿದರು ಇದ್ದಾರೆ ಇನ್ನು ರಚಿತ ಅವರು ನಮ್ಮ ಕನ್ನಡದ ಲೇಡೀಸ್ ಸೂಪರ್ ಸ್ಟಾರ್ ಅವ್ರ ಬಗ್ಗೆ ಹೇಳಂಗಿಲ್ಲ ಸಿನಿಮಾ ತುಂಬ ಎಂಟರ್ಟೈನಿಂಗ್ ಆಗಿರುತ್ತೆ ಎಲ್ಲ ಒಂದು ಥಿಯೇಟ್ರಲ್ಲಿ ಏಪ್ರಿಲ್ ಐದನೇ ತಾರೀಕು ಸಿನಿಮಾ ನೋಡಿದ್ರು ಸತೀಶ್ ಬಗ್ಗೆ ಒಂದು ಸ್ಪೆಷಲ್ ಮೆನ್ಷನ್ ಮಾಡಬೇಕು ಮಂಡ್ಯದ ಯಾವುದೋ ಒಂದು ಹಳ್ಳಿಯಿಂದ ಬಂದು ಸಣ್ಣಪುಟ್ಟ ಪಾತ್ರಗಳ ಜೊತೆ ಕೆರಿಯರ್ನ ಶುರು ಮಾಡಿ ಇವತ್ತು ನಾನು ನಾಯಕ ನಟಾಗಿ ನಟನಾಗಿ ನಿಂತ್ಕೊಂಡು ಅಂತ ಒಂದು ಆಟದಲ್ಲಿ ಪ್ರತಿ ಸಿನಿಮಾದಲ್ಲೂ ತುಂಬ ಎಫರ್ಟ್ ಆಗಿ ತುಂಬ ಹಾರ್ಡ್ ವರ್ಕ್ ಮಾಡಿ ಸಿನಿಮಾನೇ ಜೀವಿಸೋ ಅಂತ ಗೆಳೆಯ ತುಂಬ ಒಳ್ಳೆಯದಾಗ್ಲಿ ಸತೀಶ್ಗೆ ನೀವೆಲ್ಲರೂ ಸಪೋರ್ಟ್ ಯಾವಾಗಲೂ ಇದೆಯಲ್ಲ ತಗರು ಪಲ್ಯ ಟ್ರೈನರಿಗೆ ಬಂದಾಗ